ಸಿದ್ದರಾಮಯ್ಯ ರಾಜೀನಾಮೆಗೆ ರೆಡಿ ಆಗು ಅಂತ ಹೇಳಿ ಡೆಲ್ಲಿ ಅವರವಾಗೆ ಹೈಕಮಾಂಡ್ ಹೇಳಿದ್ದಾರೆ ರೆಡಿ ಆಗ್ತಾರಲ್ಲ ಸಿದ್ದರಾಮಯ್ಯ ಅವ್ರ ಕತೆ ಇನ್ನ ನಾನು ಹೇಳಿದ್ ನಿಜ ಆಯ್ತಲ್ಲ ನಾನು ಹೇಳಿದ್ದೆ ಸತ್ಯ ಆಯ್ತು ಅವ್ರು ಹೇಳಿದ್ರು ಜಾ ದೋಚನ ಅಂತ ನಾನು ಹೇಳಿದ್ದೆ ಸತ್ಯ ಆಯ್ತು ನವೆಂಬರ್ ಅಲ್ಲಿ ಚೈನ್ ಯಾರಾನ ಹಾಕೊಂಡ್ಲಿ ಹೆಣ ಬರೋಕ್ಕೆ ಯಾವನು ಹಿಂದೆ ಆದ್ರೇನು ಮುಂದೆ ಆದರೇನು ಸತ್ತೋಗಿರೋ ಹೆಣ ಇವತ್ತು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಸತ್ತೋಗಿರೋ ಹೆಣ ಇದ್ದಂಗೆ ಹಿಂದೆನ ಒತ್ಕೊಂಡ್ಲಿ ಮುಂದೇನೋ ಹೊತ್ಕಂಡ್ಲಿ ಡಿ ಕೆ ಶುಮಾರ್ ಹೊತ್ಲಿ ಸಿದ್ದರಾಮಯ್ಯನ ಅವ್ರು ನಮ್ಮ ಜನಕ್ಕೆ ಒಳ್ಳೇದಾಗಬೇಕು ಒಳ್ಳೆಯದಾಗ್ತಾ ಇಲ್ಲ ಎರಡು ವರ್ಷದಿಂದ ಯಾವುದೋ ಅಭಿವೃದ್ಧಿ ಕಾರ್ಯ ಆಗ್ತಾ ಆಗ್ತಾಯಿಲ್ಲ ಇಡೀ ಕರ್ನಾಟಕ ಹಳ್ಳ ಬಿದ್ದ ರಸ್ತೆಗಳನ್ನ ನಾವು ನೋಡ್ತಾ ಇದ್ವಿ ರೈತರಿಗೆ ಪರಿಹಾರ ಕೊಡ್ತಾ ಇಲ್ಲ ಇವತ್ತು ಮಂಡ್ಯದಲ್ಲಿ ರೈತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಪೆಟ್ರೋಲ್ ಸುಟ್ಕೊಂಡು ಡಿ ಸಿ ಆಫೀಸ್ ಮುಂದೆ ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗಿದ್ದಾರೆ ಇವತ್ತಿಗೂ ಕೂಡ ಎರಡು ಸಾವಿರ ಆತ್ಮಹತ್ಯೆಗಳಾಗಿದೆ ಅದರಿಂದ ಈ ಬದಲಾವಣೆ ಒಂದೇ ಈ ಸರ್ಕಾರ ತೊಲಗೋವರೆಗೂ ರೈತರಿಗೆ ಜನಸಾಮಾನ್ಯರಿಗೆ ಒಳ್ಳೆಯದಾಗಲ್ಲ ಅದು ಅವರ ಮನವಿ ಮೇರೆಗೆ ನಾನು ಇಲ್ಲಿ ಬಂದಿದ್ದೀನಿ ನ್ಯಾಯ ಸಿಕ್ಕಿಲ್ಲ ಅಂದರೆ ಮತ್ತೆ ಬಂದು ಬೀಕ್ ಹಾಕುವಂಥ ಪರಿಸ್ಥಿತಿ ತರಬೇಡಿ ಅಂತ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾಯಿದ್ದೆ